ನಮಸ್ಕಾರ ಸ್ನೇಹಿತರೆ, welcome to my YouTube channel ಜ್ವಾಲಾಮುಖಿ ಸ್ವಾಗತ ಸುಸ್ವಾಗತ. ಕನ್ನಡ ಜನತೆಗೂ ಹಾಗೂ ನಮ್ಮ ದೇಶದ ಜನತೆಗೂ ಆರ್ಥಿಕ ಸ್ವಾಗತ. ನೋಡಿ ಸ್ನೇಹಿತರೆ, ಈ ಒಂದು ಸೆನ್ಸೇಷನ್ ನ್ಯೂಸ್ ಏನಂದರೆ ಸೌಜನ್ಯ ಕೇಸ್ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಒಂದು ದೊಡ್ಡ ಬೆಳವಣಿಗೆ. ನಮ್ಮ ರಾಜ್ಯ ಸರ್ಕಾರ ಎಸ್ ಐ ಟಿ ರಚನೆ ಮಾಡಲಿಕ್ಕೆ ಮೀನಮೇಷ ಎಣಿಸ್ತಾ ಇತ್ತು. ಆದರೆ ಈಗ ಜನಗಳ ಒತ್ತಡ, ಪ್ರತಿಯೊಬ್ಬ ಯೂಟ್ಯೂಬರ್ ಕೋಟಿ ಕೋಟಿ ನಮಸ್ಕಾರ, ಪ್ರತಿಯೊಬ್ಬ ಫೇಸ್ಬುಕ್ಕಲ್ಲಿ, ಪ್ರತಿಯೊಬ್ಬರು ಫೇಸ್ಬುಕ್ಕಲ್ಲಿ, ಪ್ರತಿಯೊಬ್ಬರು ಇನ್ಸ್ಟಾಗ್ರಾಮಲ್ಲಿ, ಮತ್ತು ಕೆಲವೊಂದು ಮಾಧ್ಯಮದಲ್ಲಿ ತೋರಿಸಿದ್ರು. ಹಾಗಾಗಿ ಎಲ್ಲರ ಒಂದು ಒತ್ತಡದಿಂದ ಕೇಂದ್ರ ಸರ್ಕಾರಕ್ಕೆ ಒತ್ತಡ ಹಾಕಿ, ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಒತ್ತಡ ಬಂದು ಇವತ್ತು ಎಸ್ ಐ ಟಿ ರಚನೆ ಮಾಡಿ ಅಂತ ಹೇಳ್ತಾವ್ರೆ, ಮಾಡಿದ್ದಾರೆ. ಇದು ಒಂದು ಹಿಸ್ಟ್ರಿ ಆಗಬೇಕು. ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಈ ಡೇಟ್ ನೆನ್ಪಿಟ್ಕೊಳ್ಳಿ. ನಮ್ಮ ಸೌಜನ್ಯ ಹೋರಾಟಗಾರರಿಗೆ ಮೇನ್ ಲೀಡರ್ ಆಗಿರ್ತಕ್ಕಂಥ ಮಹೇಶ್ ತಿಮ್ಮರಡ್ಡಿ ಸರ್ಗೆ, ಗಿರೀಶ್ ಮಠ ಸರ್ಗೆ, ಸಹ ಎಮ್ ಡಿ ಸಮೀರ್ ಅವರಿಗೆ, ಜಯಂತ್ ಸರ್ಗೆ, ರವೀಂದ್ರ ಶೆಟ್ಟಿ, ಇನ್ನೂ ಬೇಜಾನ್ ಹೋರಾಟಗಾರರಿದ್ದಾರೆ. ಸೌಜನ್ಯ ಹೋರಾಟಗಾರರು ಇಡೀ ನಮ್ಮ ರಾಜ್ಯದ ತುಂಬ, ನಮ್ಮ ದೇಶದ ತುಂಬ ಭಾಳ ಜನ ಹೋರಾಟಗಾರರು. ಅಂಥವ್ರಿಗೆಲ್ಲ ನಮಸ್ಕಾರಗಳು. ಅವರ ಒಂದು ಶಕ್ತಿಯಿಂದಲೇ ಈ ಕೇಸು ಮುನ್ನೆಲೆಗೆ ಬಂದಿರತಕ್ಕಂಥದ್ದು. ಇಲ್ಲಾಂದರೆ ಈ ಕೇಸ್ ಯಾವಾಗೋ ಮುಚ್ಚಿ ಹೋಗ್ತಕ್ಕಂಥದ್ದು. ದಯವಿಟ್ಟು ಸ್ನೇಹಿತರೆ, ನಿಮ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತಿದ್ದೀವಿ ಅಂದರೆ, ನಮ್ಮ ಲಾಯರ್ ಜಗದೀಶ್ ಅವರು ಸತತವಾಗಿ ಐದು ದಿನ, ಐದು ಆರು ದಿನ ಕಣ್ಣಿಗೆ ನಿದ್ದೆ ಇಲ್ದಂಗೆ ಹೋರಾಟ ಮಾಡಿದ್ದಾರೆ. ಯಾವ ಥರ ಬೇಕೋ, ನಮ್ಮ ಸರ್ಕಾರಕ್ಕೆ ಯಾವ ಥರ ಮನವೊಲಿಸ್ಬೇಕೋ, ಕೇಂದ್ರ ಸರ್ಕಾರಕ್ಕೆ ಯಾವ ಥರ ಮನವೊಲಿಸ್ಬೇಕೋ ಆ ಥರ ಮನವೊಲಿಸಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಎಸ್ ಐ ಟಿ ರಚನೆ ಮಾಡಲಿಕ್ಕೆ ಮೀನಾಮೇಷ ಎಣಿಸ್ತಾ ಇದ್ರು. ಇದು ಸತ್ಯ. ನೋಡೋಣ, ಅಲ್ಲಿ ಪೊಲೀಸ್ನವ್ರು ತನಿಖೆ ಮಾಡೋಕ್ಕಾಗಲ್ಲ ಅಂದರೆ ಎಸ್ ಐ ಟಿ ರಚನೆ ಮಾಡೋಣ ಅಂತ ಹೇಳ್ತಾ ಇದ್ರು. ಆದರೆ ಇವತ್ತು ರಚನೆ ಮಾಡಿ ಅಂತೇಳಿ ಫಾರಂ ಫಿಲ್ ಅಪ್ ಮಾಡಿಕೊಟ್ಟಿದ್ದಾರೆ. ನಮಸ್ಕಾರಗಳು ಸಿದ್ದರಾಮಯ್ಯ ಸಾಹೇಬರಿಗೆ. ಇವಾಗಲಾದರೂ ಸೌಜನ್ಯ ಹೋರಾಟಗಾರರ ಮೇಲೆ ಮತ್ತು ಈ ಕೇಸಿನ ಬಗ್ಗೆ ಅರ್ಥವಾಗಿದೆ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿದೆ ಅವ್ರಿಗೆ. ಇಲ್ಲಾಂದರೆ ನಮ್ಮ ಮುಂದಿನ ಬಾರಿ ಎಲೆಕ್ಷನ್ಗೆ ವೋಟ್ ಕೇಳಕ್ಕೆ ಹೋದರೆ ಸೌಜನ್ಯ ಹೋರಾಟಗಾರರು ಮತ್ತು ನಮ್ಮ ರಾಜ್ಯದ ಜನತೆ ಹೆಂಗೆ ಬೇಕಾದರೂ ಹಾಗೆ ನಮ್ಮನ್ನು ಬೈತಾರೆ ಅಂತ ಹೇಳ್ಬಿಟ್ಟು ಎಸ್ ಐ ಟಿ ರಚನೆ ಫಾರಂ ಫಿಲ್ಅಪ್ ಮಾಡಿದ್ದಾರೆ, ಎಸ್ ಐ ಟಿ ರಚನೆ ಸಮೇತ ಮಾಡಿದ್ದಾರೆ. ಆದರೆ ಇದೇ ಕೆಲಸನ ಒಂದು ವಾರದ ಹಿಂದೆ ಮಾಡಿದರೆ ಇಷ್ಟೊತ್ತಿಗೆ ಕೆಲಸ ಒಂದು ನೂರಕ್ಕೆ ಐವತ್ತರವತ್ತು ಪರ್ಸೆಂಟ್ ಕೆಲಸ ಮುಗ್ದಿರೋದು. ಇನ್ನು ಇವಾಗಿಂದ ಸ್ಟಾರ್ಟ್. ಅಂದರೆ ನಮ್ಮ ರಾಜ್ಯದಲ್ಲಿ ಜನಗಳಿಗಿಂತ ದೊಡ್ಡವರು ಯಾರೂ ಇಲ್ಲ. ಜನಗಳನ್ನ ಎಚ್ಚೆತ್ಕೋಬೇಕು. ಪ್ರತಿಯೊಬ್ಬರು ಅವ್ರ ಕೈಲಿ ಎಲ್ಲಾಗುತ್ತಲ್ಲಿ ಫೇಸ್ಬುಕ್ಕಲ್ಲೂ, ಇನ್ಸ್ಟಾಗ್ರಾಮಲ್ಲೂ, ಯೂಟ್ಯೂಬಲ್ಲೂ ಪ್ರಸಾರ ಮಾಡ್ತಾನೆ ಇರಬೇಕು, ಧ್ವನಿ ಎತ್ತಲೇಬೇಕು, ಪ್ರತಿಯೊಬ್ಬರು ಕಾಮೆಂಟ್ ಮಾಡ್ತಾನೆ ಇರಬೇಕು. ಮಾಡ್ತಿದ್ರೆ ಮಾತ್ರ ಯಾವುದೇ ಸರ್ಕಾರ ಇರಲಿ, ಬಿ ಜೆ ಪಿನೇ ಇರಲಿ, ಕಾಂಗ್ರೆಸ್ನೇ ಇರಲಿ, ಜೆ ಡಿ ಎಸ್ನೇ ಇರಲಿ, ಅಂಥವರಿಗೆ ಮನವರಿಕೆ ಮಾಡಲಿಕ್ಕೆ ಇಡೀ ಜನತೆಯೇ ಸಹಕರಿಸಬೇಕು. ಸಹಕರಿಸಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು, ಹೃತ್ಪೂರ್ವಕವಾದ ವಂದನೆಗಳು. ಇದೇ ರೀತಿ ಎಸ್ ಐ ಟಿ ಫಾರಂ ಮಾಡಿದ್ರಲ್ಲ, ಇದನ್ನು ದಿಕ್ಕು ತಪ್ಪಿಸದ ರೀತಿಯಲ್ಲಿ ಆ ದಣಿಗಳಿಗೆ ಎದುರಿಕೊಂಡು ಆ ದಣಿಗಳಿಗೆ ಎದುರಿಕೊಂಡು ಆ ಸ್ಥಳದಲ್ಲಿರುವ ಅವರಿಗೆ ಎದುರಿಕೊಂಡು ಪಕ್ಷಪಾತವಿಲ್ಲದೆ ತನಿಖೆ ಮಾಡಬೇಕಾಗಿ ಈಗಿನ ರಚನೆ ಆಗಿರ್ತಕ್ಕಂಥ ಆಫೀಸರಲ್ಲಿ ನಮಸ್ಕಾರಗಳು. ನೋಡಿ ಸ್ವಾಮಿ, ನಾವು ಸೌಜನ್ಯ ಹೋರಾಟಗಾರರು ಅಂತ ಹೇಳ್ಕೊಂಬಕ್ಕೆ ಒಂಥರ ಹೆಮ್ಮೆ. ನಾನೇ ಅದರಲ್ಲಿ ಮುನ್ನೆಲೆಗೆ ಹೋಗಿಲ್ಲ, ಒಂದು ಒಂದು ಇದರಲ್ಲೂ ಸಮೇತ ನಾನು ಎಲ್ಲಿ ಭಾಗಿಯಾಗಿಲ್ಲ. ಭಾಗದಲ್ಲಿ ನಮ್ಗೆ ಗೊತ್ತೇ ಇರಲಿಲ್ಲ. ಕೆಲವೊಮ್ಮೆ ಮುನ್ನೆಲೆಗೆ ಬರೋದು, ಬಟ್ ನಮಗೆ ಅಷ್ಟೊಂದು ಹ್ಞೂ ಸಮೀರ್ ಎಮ್ ಡಿ ಯಾವಾಗ ಬಂದರು, ಯಾವಾಗ ವೀಡಿಯೋ ಹಾಕಿ ಅದನ್ನ ವಿತಿನ್ ಅವರ್ಸಲ್ಲಿ ಡಿಲೆಕ್ಟ್ ಮಾಡಿದ್ರು, ಆವಾಗ ನಮಗೆ ಓ ಇದು ಕೇಸು ಕರೆಕ್ಟ್ ಇದೆ, ದಿಕ್ಕು ತಪ್ಪಿಸುವ ದಾರಿ ಅವರೇ ಮಾಡ್ತಾ ಅವರೇ, ದೊಡ್ಡ ದನಿಗಳೇ ಮಾಡ್ತಾವ್ರೆ. ಆವಾಗಿಂದ ನಾವು ಹೋರಾಟಕ್ಕೆ ಬಂದಿರ್ತಕ್ಕಂಥದ್ದು. ಹಮ್ಮಿಕೊಂಡಿದ್ರು ಹೋರಾಟ ನಾಲ್ಕನೇ ತಿಂಗಳಲ್ಲಿ ಹಮ್ಮಿಕೊಂಡಿದ್ರು, ಆರನೇ ತಾರೀಕು ಎಲ್ಲರೂ ಹೊರಟಿದ್ವಿ. ಬಟ್ ಹೋಗೋಕ್ಕೆ ಸ್ಟೇ ತಂದು ಆ ಹೋರಾಟವನ್ನು ರದ್ದು ಮಾಡಿದ್ರು. ಹಾಗಾಗಿ ಹೋರಾಟಕ್ಕೆ ಹೋಗೋಕ್ಕಾಗಲಿಲ್ಲ. ಮತ್ತು ಯಾವುದೇ ಒಂದು ಹೋರಾಟ ಇದ್ದರು ಕರೆ ಮಾಡಿದ್ರು, ಇಲ್ಲ ನಮಗೆ ಮೆಸೇಜ್ ಬಂದರೂ ಸಮೇತ ನಾವು ಬರೋಕ್ಕೆ ರೆಡಿ ಇದ್ದೀವಿ. ನಮ್ಮ ಜೊತೆ ಇನ್ನು ಎಷ್ಟು ಜನ ಆಗುತ್ತೋ ಅಷ್ಟು ಜನ ಕರ್ಕೊಂಬಂದು ಹೋರಾಟಕ್ಕೆ ಕೈ ಜೋಡಿಸೇ ಜೋಡಿಸ್ತೀವಿ. ಸೌಜನ್ಯ ಹೋರಾಟಗಾರರಲ್ಲಿ ಒಂದು ಮನವಿ, ನಾನಿನ್ನ ಹೊಸ್ದಾಗಿ ಇವಾಗಿನ ಜಾಯಿನ್ ಆಗಿದ್ದೀನಿ. ನಾನು ಸತ್ರ ಸಮೇತ ಎಲ್ಲೆನ್ನ ಹೋರಾಟ ಇರಲಿ ಕರೀಲಿ, ನಾನು ಹೃದಯಪೂರ್ವಕವಾಗಿ ಹೇಳ್ತಕ್ಕಂಥ, ಯಾರ್ದೋ ಒಂದು ಒತ್ತಾಯದಿಂದ, ಯಾವುದೋ ಒಂದು ಇದರಿಂದ ನಾನು ಹೇಳ್ತಾ ಇಲ್ಲ. ಯಾಕಂದರೆ ಸೌಜನ್ಯ ನಮ್ಮ ಮನೆ ಮಗಳು ಇದ್ದಂತೆ ಅಂದ್ಕೊಂಡಿದ್ದಕ್ಕೋಸ್ಕರನೇ ಹೋಗ್ತಾ ಇರೋದು. ದಯವಿಟ್ಟು ಸ್ನೇಹಿತರೆ, ನೀವು ಸಮೇತ ನಿಮ್ಮ ಮನೆಯ ಮಗಳು, ನಿಮ್ಮ ಮನೆಯವರು ಇರ್ಬೋದಂತೇಳಿ ಯಾವುದೇ ಒಂದು ಹೋರಾಟ ಇದ್ದರೆ ದಯವಿಟ್ಟು ಸಹಕರಿಸಿ. ಯಾಕಂದರೆ ಧರ್ಮಸ್ಥಳದಲ್ಲಾಗಿರ್ತಕ್ಕಂಥ ಅನೇಕ ಸಾವಿರಾರು ಕೊಲೆಗಳು, ಒಂದು ಎರಡಲ್ಲ, ರಾಶಿ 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 ರಾಶಿ.
ಅಷ್ಟು ಕೊಲೆಗಳಿಗೆ, ಅಷ್ಟು ಅತ್ಯಾಚಾರಗಳಿಗೆ ನ್ಯಾಯ ಬೇಡವಾ? ನ್ಯಾಯ ಕೇಳುವುದ ತಪ್ಪ? ಅದು ಒಂದು ಇತಿಹಾಸದ ದೇವಾಲಯ, ಅದು ಇತಿಹಾಸದಲ್ಲೇ ನಮ್ಮ ಹಿಂದೂ ದೇವಾಲಯ. ಆದರೆ ಈಗ ಆಡಳಿತ ಮಾಡ್ತಕ್ಕಂಥವ್ರು ಯಾರು? ಒಬ್ಬರ ಸುಬದ್ದಿಗೆ ಹೋದರೆ, ದೇವಸ್ಥಾನದ ಆಡಳಿತ ಒಬ್ಬರ ಸುಬದ್ದಿಗೆ ಹೋದರೆ ಇದೇ ರೀತಿ ಆಗೋದು. ಅದಕ್ಕಾಗಿ ಸ್ನೇಹಿತರೆ ಹೇಳ್ತಕ್ಕಂಥದ್ದು, ಯಾರೋ ಒಬ್ಬರು ಮಾಧ್ಯಮದಲ್ಲಿ ಹೇಳಿದರು, ಅದು ನೋಡಿದೆ ನಾನು, ಒಂದು ಯೂಟ್ಯೂಬರ್ ಪ್ರಸಾರ ಮಾಡ್ತಾ ಇದ್ದ, ಇದು ಹಿಂದೂ ದೇವಾಲಯ ಅಲ್ಲ, ಜೈನ್ ದೇವಾಲಯ, ಇದು ಸರ್ಕಾರದ ಸುಬದಿಗೆ ಹೋದರೆ ಸರ್ಕಾರದ ಸುಬದಿಗೆ ಹೋದರೆ ಬಡ ಜನರಿಗೆ ಹೆಲ್ಪ್ ಮಾಡೋಕ್ಕಾಗಲ್ವಂತೆ. ಯಾವ ಬಡ ಜನರಿಗೆ ಹೆಲ್ಪ್ ಮಾಡೋಕ್ಕಾಗಲ್ವೋ ನನಗೆ ಗೊತ್ತಿಲ್ಲ. ಆದರೆ ಇಂಥ ಅನ್ಯಾಯ ಕೆಲಸ ಮಾಡೋಕ್ಕೆ ದುಡ್ಡು ಹೋಗ್ತಕ್ಕಂಥದ್ದಕ್ಕೆ ಆಗಲ್ಲ ಅಂತ ತಿಳ್ಕೊಬೇಕಾ? ಎಲ್ಲ ಸರ್ಕಾರದ ಅಧಿಕಾರಿಗಳನ್ನು ಸರ್ಕಾರವನ್ನೇ ಮುಂಡ ಮೋಸ್ತಾ ಇದ್ರು. ಆದರೆ ಕೇಂದ್ರ ಸರ್ಕಾರದ ಒತ್ತಡಕ್ಕೆ ಮಣಿದು ನಮ್ಮ ರಾಜ್ಯ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿದೆ. ಆದರೆ ಈ ತನಿಖೆ ಯಾವ ದಿಕ್ಕಲ್ಲಿ ಸಾಗ್ತದೋ ನಮಗೆ ಗೊತ್ತಿಲ್ಲ. ಸರಿ ರೀತಿಯಲ್ಲಿ ಸಾಗಬೇಕು, ಸಾಗದೇ ಇದ್ದರೆ ಮುಂದೇನಾಗುತ್ತೋ ಗೊತ್ತಿಲ್ಲ. ಬಂದಿರತಕ್ಕಂಥ ಸಾಹೇಬರು ಒಳ್ಳೊಳ್ಳೆ ದೊಡ್ಡ ಆಫೀಸರ್ ಬಂದಿದ್ದಾರೆ, ಅವರಿಗೆಲ್ಲ ಹೃತ್ಪೂರ್ವಕವಾದ ಸ್ವಾಗತ. ನಮಗೆ ನ್ಯಾಯ ಕೊಡಿಸ್ತಾರಂಬ ಒಂದು ನೂರಕ್ಕೆ ನೂರು ಪರ್ಸೆಂಟ್ ನಂಬಿದ್ದೇವೆ. ನಮಗೆ ಅನ್ಯಾಯ ಆಗ್ದಂಗೆ ನಮ್ಮ ಸೌಜನ್ಯ ಕೇಸಿನ ಬಗ್ಗೆ ಅಲ್ಲಿ ಅಲ್ಲಿ ಆಗಿರ್ತಕ್ಕಂಥ ಎಷ್ಟೋ ಜನಗಳ, ಎಷ್ಟೋ ಆತ್ಮಗಳ ಒಂದು ಬೇಡಿಕೆ, ಆ ಬೇಡಿಕೆನ ಪರ್ಫೆಕ್ಟಾಗಿ ಪಾಲನೆ ಮಾಡಬೇಕಾಗಿರೋದು ಆ ಅಧಿಕಾರಿಗಳ ಕರ್ತವ್ಯ. ನಮ್ಮ ಪಕ್ಕದಲ್ಲಿರ್ತಕ್ಕಂಥ ತಮಿಳುನಾಡು, ಕೇರಳ ರಾಜ್ಯದಲ್ಲಿ ಎಸ್ ಐ ಟಿ ರಚನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು ಹೋದ ವಾರದಿಂದ. ಆದರೆ ನಮ್ಮ ರಾಜ್ಯದಲ್ಲಿ ಇವಾಗ ಹೆಂಗೋ ಮಾಡಿದಾರಲ್ಲ ಸಾಕು. ಈ ಒಂದು ನ್ಯೂಸು, ಧರ್ಮಸ್ಥಳದ ಒಂದು ನ್ಯೂಸು ಸೆಟ್ಲೈಟ್ ಮಾಧ್ಯಮಕ್ಕೆ ಸಣ್ಣ ಸುದ್ದಿ, ಒಂದು ಚಿಕ್ಕ ಸುದ್ದಿ ಆಗಿತ್ತು. ಆದರೆ ಈಗ ಎಸ್ ಐ ಟಿ ಫಾರ್ಮ್ ಯಾವಾಗ ಫಿಲಪ್ ಮಾಡ್ತೋ, ಮೇನ್ ಹೆಡ್ಲೈನ್ಸಲ್ಲಿ S I T form ready ಆಗಿದೆ, ಎಸ್ ಐ ಟಿ ರಚನೆ ಆಗಿದೆ. ಏನ್ರಿ ಇದು? ಎಲ್ಲ ಯೂಟ್ಯೂಬರ ಪ್ರತಿ ಎಲ್ಲ ಯೂಟ್ಯೂಬರ ಶ್ರಮ, ಎಲ್ಲ ಫೇಸ್ಬುಕ್ಕಲ್ಲಿರ್ತಕ್ಕಂಥ ಪೇಜ್ಗಳ ಪ್ರಭಾವ, ನಮ್ಮ ಲಾಯರ್ ಜಗದೀಶ್ ಅವರ ಪ್ರಭಾವ, ಮಹೇಶ್ ಅಣ್ಣನ ಪ್ರಭಾವ, ಗಿರೀಶ್ ಮಠಣ್ ಸರ್ ಪ್ರಭಾವ, ಸಮೀರ್ ದೂತ್ ಅವರ ಪ್ರಭಾವ, ಎಲ್ಲರ ಪ್ರಭಾವದಿಂದ ಇವಾಗ ಟಿ ವಿ ಹೆಡ್ಲೈನ್ಸಲ್ಲಿ ಬರ್ತಾ ಇದೆ. ಇದೇ ಕೇಸನ್ನು ನೀವು ಮುನ್ನೆಲೆಗೆ ತಗೊಂಡು ಎರಡು ವಾರದ ಕೆಳಗೆ ಮಾಡಿದರೆ ಹೆಂಗಿರ್ತಿತ್ತು? ಆದರೆ ನಿಮಗೆ ಸತ್ಯ ಸತ್ಯತೆಯನ್ನು ನಮ್ಗೆ ತಿಳ್ಕೊಂಬೋದು ಅಭ್ಯಾಸನೇ ಇಲ್ವಾ? ನಾನು ನಿಮ್ಗೆ ಬೈತಾ ಇಲ್ಲ ರೀ. ನೋಡಿ, ಎಷ್ಟೊಂದು ಬಡ ಹೆಣ್ಮಕ್ಳಲ್ಲಾಗಿರ್ತಕ್ಕಂಥ ಹೆಣ್ಮಕ್ಳ ಶೋಷಣೆಗೆ ನ್ಯಾಯ ಬೇಡವಾ? ಅವ್ರಿಗೆ ಯಾಕೆ ಹೆದರ್ಕೋಬೇಕು?
ನಮ್ಮ ರಾಜ್ಯ ನಮ್ಮ ದೇಶದಲ್ಲಿದೆಯಾ ಇಲ್ಲ ಬೇರೆ ದೇಶದಲ್ಲಿದೆಯಾ? ಹೋಗ್ತಿರಲ್ಲ ಬೇರೆ ಬೇರೆ ದೇಶಕ್ಕೆಲ್ಲ ಹೋಗಿ ಶೂಟ್ ಮಾಡ್ಕೊಂಬರ್ತಾರೆ. ಅಲ್ಲಿ ಆ ಥರ ಯುದ್ಧ ಆಗ್ತದೆ, ಇಲ್ಲಿ ಈ ಥರ ಯುದ್ಧ ಆಗ್ತದೆ. ಇಲ್ಲಿ ಯುದ್ಧಕ್ಕಿಂತ ಜಾಸ್ತಿ ಸಾವಿರದಲ್ಲಿ ಆಗಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ಎಂಬತ್ತರಿಂದ ಅದಕ್ಕಿಂತ ಹಿಂದೆಯಿಂದ ಇಲ್ಲ ಇಲ್ಲಿವರೆಗೂ ಆಗ್ತಾನೆ ಇದ್ದಾವೆ. ಬಟ್ ಒಬ್ಬರ ಕಣ್ಣಿಗೆ ಬರ್ತಾ ಇಲ್ಲ, ಕಣ್ಣಿಗೆ ಕಾಣ್ತಾ ಇಲ್ಲ. ಎರಡು ಸಾವಿರದ ಹನ್ನೆರಡರಿಂದ ಈ ಕಡೆಗೆ ಕಣ್ಣಿಗೆ ಕಾಣೋದು ಕಮ್ಮಿ, ಬಟ್ ಆಗಿದ್ದವು ಬಿಟ್ಟವು ಗೊತ್ತಿಲ್ಲ, ಎನ್ಕ್ವೈರಿ ಆಗಬೇಕು. ಆದರೆ ಸಿಗೆ ಬಿದ್ದೇ ಬೀಳ್ತಾರೆ. ನೋಡಿ ಸ್ನೇಹಿತರೆ, ನಿಮಗೆಲ್ಲ ಹೇಳುವುದೊಂದೇ, ನಮ್ಮ ಸೌಜನ್ಯಳಿಗೆ ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ಹೀಗಿರುತ್ತೆ, ಹೀಗೆ ಮುಂದುವರಿಸಬೇಕು. ನಮ್ಮ ಗಿರೀಶ್ ಮಠಣ್ಣ ಸಾರ್ಗೂ, ನಮ್ಮ ತಿಮ್ಮರೆಡ್ಡಿ ಸಾರ್ಗೂ, ಜಯಂತ್ ಸಾರಿಗೂ, ರವೀಂದ್ರ ಶೆಟ್ಟಿ ಸಾರ್ಗೂ, ಇನ್ನು ಏನು ನಮಗೆಲ್ಲ ಸೌಜನ್ಯ ಹೋರಾಟಕ್ಕೆ ನಿಂತಾರಲ್ಲ ಅಂಥವ್ರಿಗೆಲ್ಲ ದೊಡ್ಡ ದೊಡ್ಡ ನಮಸ್ಕಾರಗಳು. ನಮಗೆ ನಿಜವಾಗ್ಲೂ ಕಣ್ತರಿಸಿದ್ದಾರೆ. ಇದ್ರ ಬಗ್ಗೆ ನಮ್ಗೆ ಗೊತ್ತೇ ಇದ್ದಿಲ್ಲ, ಹಳ್ಳಿಗಳಲ್ಲಿ ಗೊತ್ತೇ ಇರಲಿಲ್ಲ. ಧರ್ಮಸ್ಥಳ ಅಂದರೆ ಒಂದು ದೊಡ್ಡ ಮಂಜುನಾಥ ಸ್ವಾಮಿ. ಆ ಮಂಜುನಾಥ ಸ್ವಾಮಿ ಇವಾಗ ಇರೋ ಸತ್ಯ. ಆ ಮಂಜುನಾಥ ಸ್ವಾಮಿ ಇರೋದ್ರಿಂದಲೇ ಈ ಸತ್ಯಾಂಶ ಎಲ್ಲ ಬಯಲಿಗೆ ಬರ್ತಕ್ಕಂಥದ್ದು. ಓ, ಇವರೇನಪ್ಪ ಈ ಥರ ಮಾತಾಡ್ತಾರಲ್ಲ. ಮೊದಲು ಅಲ್ಲಿ ಸಾಹೇಬ್ರು ದೊಡ್ಡ ದೊಡ್ಡ ಸಾಹೇಬ್ರು ಇದ್ದಾರಲ್ಲಿ, ಅಂಥರ ವಿರುದ್ಧವಾಗಿ ಈ ಥರ ಮಾತಾಡ್ತಾ ತಪ್ಪಲ್ವಾ ಇದು? ಅಲ್ಲಿ ಆಗಿರ್ಬೋದು ಸುಳ್ಳನ್ನ ಸತ್ಯನ ನಮಗೆ ಗೊತ್ತಿಲ್ಲ. ಆದರೆ ಈ ತಿಳ್ಕೊಂಬ ಪ್ರಯತ್ನ ಮಾಡಿದ್ವಿ, ಮಾಡಿದಾಗ ಗೊತ್ತಾಗಿದ್ದಲ್ಲ ಏನೇನು ಅನಾಹುತ, ಏನೇನು ಅನಾಹುತಗಳಾಗಿದ್ದಾವೆ, ಏನೇನು ಅತ್ಯಾಚಾರಗಳ ಕರ್ಮಕಾಂಡ ಅಂದರೆ ಧರ್ಮಸ್ಥಳದ ಕರ್ಮಕಾಂಡ ಗೊತ್ತಾದ ಮೇಲೆ ಆ ಭಯಂಕರ ಭಯವಾಗೋದುಂಟು ಮಾರಾಯ. ನೋಡಿ ಸ್ವಾಮಿ, ನಾವು ಈಗ ನಮಗೆ ಫೋನ್ ಬರ್ತವೆ, ಫೋನ್ ಬರೋಣ ಅವ್ರಿಗೇನು ಒಳ್ಳೇದು ಅನಿಸಿದ್ರು ಒಳ್ಳೇದು, ಕೆಟ್ಟದ್ದು ಅನ್ಸಿದ್ರು ಕೆಟ್ಟದ್ದು. ಸಂಘದ ಬಗ್ಗೆನೂ ಕೇಳ್ತಾರೆ, ಧರ್ಮಸ್ಥಳದ ಸಂಘದ ಬಗ್ಗೆನೂ ಕೇಳ್ತಾರೆ, ಧರ್ಮಸ್ಥಳ ಆಗಿರ್ತಕ್ಕಂಥ ಘಟನೆ ಬಗ್ಗೆ ತಮಗೆ ಆಗಿರ್ತಕ್ಕಂಥ ಅನುಭವಗಳನ್ನು ಹೇಳ್ತಾರೆ. ಅದೆಲ್ಲ ಯೂಟ್ಯೂಬಲ್ಲಿ ಹಾಕ್ತಾಯಿದ್ವಿ. ಅಂದರೆ ಪ್ರತಿಯೊಬ್ಬರು ಧ್ವನಿ ಎತ್ತಬೇಕು. ನಮ್ಮಂಗೆ ಯೂಟ್ಯೂಬ್ ಮಾಡ್ಕೊಂಡು ಎಲ್ಲ ಧ್ವನಿ ಎತ್ತಲಿ. ಎಷ್ಟು ಯೂಟ್ಯೂಬ್ನ ಬ್ಲಾಕ್ ಮಾಡಿಸ್ತಾರೆ ಇವರು, ಎಷ್ಟು ವೀಡಿಯೋನ ಬ್ಲಾಕ್ ಮಾಡಿಸ್ತಾರೆ ಇವರು. ನೋಡಿ ಸ್ವಾಮಿ, ನಮ್ಮದೊಂದು ಸಣ್ಣ ಮಾಧ್ಯಮ, ಒಂದು ಯೂಟ್ಯೂಬಲ್ಲಿ ಸಣ್ಣ ಒಂದು ಚಾನಲ್. ನಮ್ಮ ಚಾನಲ್ನ ವೀಡಿಯೋಗಳನ್ನು ನಿಮ್ಗೆ ಪ್ರೂಫ್ ಸಮೇತ ತೋರಿಸ್ತೀನಿ, ಹಿಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಕೂಡ ತೋರಿಸ್ಬೇಕಂದ್ರೆ ನಮ್ಮ ಯೂಟ್ಯೂಬಲ್ಲಿ ಹೋಗಿ ಗೊತ್ತಾಗುತ್ತೆ. ಅಷ್ಟು ವೀಡಿಯೋನ ಡಿಲೆಕ್ಟ್ ಮಾಡಿಸ್ತಾವ್ರೆ. ಅಷ್ಟೊಂದು ಭಯನ ಇವರಿಗೆ. ನೋಡಿ ಸ್ವಾಮಿ, ನಾವು ಹೇಳೋದು ಒಂದೇ, ನಮಗೆ ಜಸ್ಟಿಸ್ ಸಿಗಬೇಕು. ಜಸ್ಟಿಸ್ ಬಿಟ್ಟರೆ ಬೇರೆ ಇನ್ನೇನು ಬೇಕಾಗಿಲ್ಲ, ಯಾವ ದುಡ್ಡು ಬೇಕಾಗಿಲ್ಲ, ಇನ್ನೊಂದು ಬೇಕಾಗಿಲ್ಲ. ನಮಗೆ ಜಸ್ಟಿಸ್ ಜಸ್ಟಿಸ್ ಸಿಗಬೇಕು. ಜನಗಳೆಲ್ಲ ಫೋನ್ ಮಾಡಿ ಹೇಳ್ತಾವ್ರೆ, ಅಲ್ಲಿನ ಅಣ್ಣ ತಮ್ಮ ಅವ್ರ ಹೆಸರಲ್ಲಿ ಬೇಡ, ಹೆಸರೆಲ್ಲ ನೀವು ಅರ್ಥ ಮಾಡ್ಕೊಳ್ಳಿ. ಅಣ್ಣಗಿಂತ ತಮ್ಮ ಕಮ್ಮಿಲ್ಲ, ತಮ್ಮನಿಗಿಂತ ಅಣ್ಣ ಕಮ್ಮಿಲ್ಲ, ಆ ಥರ. ಅಂದರೆ ಆ ಒಂದು ಇದಕ್ಕೆ ಎಲ್ಲಿದೆ ಸ್ವಾಮಿ ನ್ಯಾಯ? ಅಂಥವ್ರಿಗೆ ನ್ಯಾಯ ಕೊಡಲಿಲ್ಲ ಅಂದರೆ, ಅಂಥವ್ರಿಗೆ ನಾವು ಹೋಗಿ ಹುಂಡಿಗೆ ಹಣ ಹಾಕ್ತೀವಲ್ಲ, ಈ ಅಕ್ರಮ ಬಡ್ಡಿ ದುಡ್ಡಿಗೆ ನಾವು ದುಡ್ಡು ಕಟ್ತಾ ಇದ್ದೀವಲ್ಲ, ನಮ್ಮ ದುಡ್ಡು ತಗೊಂಡು ನಮ್ಮ ಮೇಲೆ ಶಕ್ತಿ ಪ್ರಹಾರ ಮಾಡ್ತಾವ್ರೆ. ಇದು ನಮ್ಮ ಜನಗಳಿಗೆ ಅರ್ಥ ಆಗ್ತಾ ಇಲ್ಲ. ಎಷ್ಟು ಬಿಡಿಸಿ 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 ಹೇಳ್ತಾ ಇದ್ದೀವಿ, ನೋಡಿ ಸ್ವಾಮಿ ಹೀಗಾಗ್ತಾಯಿದೆ ಹೀಗಾಗ್ತಾ ಇದೆ. ಎಷ್ಟು ಹೇಳಿದ್ರು ಸಮೇತ ಇವ್ರಿಗೆ ಅರ್ಥನೇ ಆಗ್ತಿಲ್ಲ. ಅಂದರೆ ಇವ್ರಿಗೇನು ಇವರ ಮನೆಯಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳ ಮೇಲೆ ಆದ್ರೆ ಮಾತ್ರನಾ, ಇಲ್ಲಾಂದ್ರೆ ಹಲ್ವನಾ? ನೋಡಿ ಸ್ವಾಮಿ, ನಾವು ಹೇಳೋದು ಇಷ್ಟೇ, ಕರ್ನಾಟಕ ಜನತೆ, ನಮ್ಮ ದೇಶದ ಜನತೆ ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡು ಧರ್ಮಸ್ಥಳಕ್ಕೆ ಹೋಗಿ, ಅಣ್ಣಪ್ಪ ಸ್ವಾಮಿ ಇರೋದು ಸತ್ಯ, ಹುಷಾರಾಗಿ ಹೋಗಿ ಹುಷಾರಾಗಿ ಬನ್ನಿ. ದೇವರು ಯಾವುದೇ ಕಾರಣಕ್ಕೂ ನಿಮ್ಮ ಹುಂಡಿಗೆ ದುಡ್ಡು ಹಾಕಿ ಅಂತ ಕೇಳಲ್ಲ. ನಿಮ್ಮ ಕೈಲಾದರೆ ಅಲ್ಲಿ ಯಾರಾದರೂ ಬಡವರು ಬಗ್ಗರು ಕಂಡ್ರೆ ಅವರಿಗೆ ಏನು ದಾನ ಮಾಡೋಕ್ಕಾಗುತ್ತೆ ಅದು ಮಾಡಿ. ಆ ಹುಂಡಿಗೆ ಹಾಕೋ ಬದಲು ಅಲ್ಲಿ ಇರ್ತಕ್ಕಂಥ ಬಡವ ಬಗ್ಗರಿಗೆ ಹೆಲ್ಪ್ ಮಾಡಿ, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯ ಮಾಡಿ. ಆ ದೇವರಿಗೆ ದುಡ್ಡು ಹಾಕಿದರೆ ಅದು ಇಂಥ ಕರ್ಮದ ಕೆಲಸಕ್ಕೆ ಯೂಸ್ ಮಾಡ್ಕೊಳ್ತಾರೆ. ನೋಡಿ ಸ್ವಾಮಿ, ನಾವು ಏನಾದರೂ ಹೇಳಿದ್ರದ್ದು ಏನಾದ್ರು ತಪ್ಪಾಗಿ ಇದೆಯಾ? ಸತ್ಯವನ್ನೇ ಮಾತ್ರ ನಾವು ಹೇಳ್ತಾ ಇರೋದು. ಸತ್ಯವನ್ನೇ ಬಿಟ್ಟರೆ ಬೇರೆ ಏನು ಹೇಳೋದಿಲ್ಲ. ಯಾಕಂದರೆ ಇಡೀ ರಾಜ್ಯ ನೋಡ್ತಾ ಇದೆ, ಇಡೀ ನಮ್ಮ ದೇಶನೇ ನೋಡ್ತಾ ಇದೆ. ಸಾಕ್ಷಿಗಳು ಒಂದಾದ್ಮೇಲೆ ಒಂದು ಬರ್ತಾನೆ ಇದ್ದಾವೆ. ಇವತ್ತೊಂದು ಯೂಟ್ಯೂಬಲ್ಲಿ ನೋಡಿದೆ, ಇನ್ನೊಬ್ಬ ಸಾಕ್ಷಿ ಬಂದಿದ್ದಾನೆ, ಇನ್ನೊಬ್ಬ ಸಾಕ್ಷಿ ಬಂದಿದ್ದಾನೆ. ಘಟನೆ ಹೇಳಿ ನಾನು ಕಣ್ಣಾರೆ ಕಂಡಿದ್ದೀನಿ, ಇಂಥವರೇ ಇಂಥ ಡ್ರೆಸ್ ಹಾಕ್ಕೊಂಡಿದ್ರು, ವೈಟು ವೈಟು ಬಟ್ಟೆ ಹಾಕ್ಕೊಂಡಿದ್ರು ಅಂಥವನನ್ನು ನಾನು ಕಣ್ಣಾರೆ ನೋಡಿದ್ದೀನಿ ಅಂಥೇಳಿ ಇನ್ನೊಬ್ಬ ಸಾಕ್ಷಿ ಬಂದಿದ್ದಾನೆ ಇವತ್ತು. ಅಂದರೆ ಇಪ್ಪತ್ತನೇ ತಾರೀಕು ಏಳು ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಂದು ಬಂದಿದ್ದಾನೆ. ಅವನಿಗೆ ಸಮೇತ ಸೂಕ್ತ ಭದ್ರತೆ ಕೊಟ್ಟರೆ ಇನ್ನೂ ನೋಡ್ಕೊಂಡು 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 ಲೈನ್ ಹಿಡಿದು ಬರ್ತಾರೆ ಜನ. ಸಾಕ್ಷಿ ಹೇಳೋಕ್ಕೆ ಲೈನ್ ಹಿಡಿದು ಬರ್ತಾರೆ. ನಾವೆಲ್ಲಿ ಸ್ವಾಮಿ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದೀವಿ? ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ, ಅಲ್ಲಿ ಆಗಿರ್ತಕ್ಕಂಥ ಕ್ರೂರ ಕೃತ್ಯಗಳ ಬಗ್ಗೆ ಮಾತ್ರ ಮಾತಾಡ್ತಕ್ಕಂಥದ್ದು. ಇವೆಲ್ಲ ಆಗಿಲ್ಲ ನಾವ್ಯಾಕೆ ಮಾತಾಡೋದು? ನಮಗೆ ತಿಕ್ಕ ಸೌಜನ್ಯ ಒಂದೇ ಒಂದು ಹೆಣ್ಮಗಳು ಮುಟ್ಟಿ ನೀವು ತಪ್ಪು ಮಾಡಿದ್ರಿ. ಸೌಜನ್ಯಳನ್ನು ಆ ದನಿಗಳು ಮುಟ್ಟಿಲ್ವಾ? ಮುಟ್ಟಿದಾರೋ?
ನಮಗೆ ಗೊತ್ತಿಲ್ಲ. ಸೌಜನ್ಯ ಕೇಸು ಮುನ್ನೆಲೆಗೆ ಬಂದೇಟಿಗೆ ಮುನ್ನೆಲೆಗೆ ಬಂದೇಟಿಗೆ ಹೋರಾಟ ಏನಾದರೂ ಹಮ್ಮಿಕೊಂಡ್ರೆ ಹೆಗ್ಲ್ಯಾಕೆ ಮುಟ್ಟು ನೋಡ್ಕೊತೀರಿ ನೀವು? ನೀವು ಮುಟ್ಟಿಲ್ಲಲ್ವಾ? ಆ ಕೇಸಲ್ಲೇ ನೀವೇ ಇಲ್ಲ. ಹಾಗಾದ್ರೆ ನಿಮಗೆ ಯಾಕೆ ನಡಕ? ನಿಮಗೆ ಯಾಕ್ರಿ ನಡಕ? ಹೋರಾಟ ಮಾಡೋರು ಹೋರಾಟ ಮಾಡ್ತಾ ಇರ್ತಾರೆ, ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತಾ ಇರ್ತಾರೆ. ಅದರ ಬಗ್ಗೆ ನಿಮಗೆ ಒಲುವೇನಾದರೂ ಇದ್ದರೆ ಬಂದು ಹೋರಾಟಕ್ಕೆ ಸಾಥ್ ಕೊಡಿ. ಸಾಥ್ ಕೊಡೋದು ಬಿಟ್ಬಿಟ್ಟು ಹೋರಾಟವನ್ನು ತಡೆಯೋದು, ಏನೋ ಒಂದು ಸೌಜನ್ಯ ಕೇಸಿನ ಬಗ್ಗೆ ವಿಡಿಯೋ ಮಾಡಿದ್ರೆ ಆ ವಿಡಿಯೋ ಡಿಲೆಕ್ಟ್ ಮಾಡಿಸೋದು, ಏನ್ರಿ ಸ್ವಾಮಿ ನಿಮ್ಮ ಅವತಾರ? ಕರ್ನಾಟಕ ಜನತೆಗೆ, ನಮ್ಮ ದೇಶದ ಜನತೆಗೆ ಗೊತ್ತಾಗಲ್ಲ ಅಂದ್ಕೊಂಡಿದ್ದೀರಾ? ಪ್ರತಿಯೊಂದು ಯೂಟ್ಯೂಬರ್ನ ವೀಡಿಯೋ ಡಿಲೆಕ್ಟ್ ಮಾಡಿಸೋದು, ಯೂಟ್ಯೂಬ್ನೇ ಬ್ಲ್ಯಾಕ್ ಮಾಡಿಸೋದು, ನಿಮ್ಮ ಕಚ್ಚೆ ಪಂಚೆ ಚಡ್ಡಿ ಪಂಚೆ ಹಂಗಿ ಎಲ್ಲ ಬಿಚ್ಚುವ ಟೈಮ್ ಬಂದೇ ಬರ್ತದೆ. ಅಲ್ಲಿ ಎಲ್ಲ ಬಿಚ್ಚಿ ಬಿಚ್ಚಿ ಏನು ಮಾಡ್ತಾ ಇದ್ದ ಮಾಡ್ತಾ ಇದ್ರಲ್ವಾ, ಆ ಟೈಮ್ ನಿಮಗೆ ಬರುತ್ತೆ. ಕಾಲಾಂ ತಸ್ಮಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮುಜರಾಯಿ ಇಲಾಖೆ, ನಮ್ಮ ಸರ್ಕಾರದ ಮುಜರಾಯಿ ಇಲಾಖೆ ತಗೋಬೇಕಂತೇಳಿ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಅದೇ ಊರಿನ ಗ್ರಾಮಸ್ಥರು, ಪಕ್ಕದಾಗಿರ್ತಕ್ಕಂಥವ್ರು ಸರ್ಕಾರ ತಗೊಳ್ಳಿ ಅಂತ ಕೊಟ್ಟಿದ್ದಾರೆ. ನಮ್ಮ ರಾಜಕಾರಣಿಗಳು ಬೆಂಬಲ ಕೊಡಬೇಕಲ್ಲ ಸರ್ಕಾರಕ್ಕೆ, ತಗೊಳ್ಳಿ ಅಂತ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕಲ್ಲ, ಅದನ್ನೇ ಮಾಡ್ತಾ ಇಲ್ಲ. ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಎಪ್ಪತ್ತೊಂಬ ಅರವತ್ತೊಂಬತ್ತು ಎಪ್ಪತ್ತು ಎಪ್ಪತ್ತೊಂದರಲ್ಲಿ ವೀರೇಂದ್ರ ಹೆಗ್ಡೆ ಅವರ ಹೆಸರಿಗೆ ರಿಜಿಸ್ಟರ್ಡ್ ಆಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅವರ ಹೆಸರಿಗೆ ರಿಜಿಸ್ ರಿಜಿಸ್ಟರ್ಡ್ ಆಗಿದೆ. ಏನಂತ, ಇದು ಜೈನರದ ಜೈನು ಜೈನರದ ಟ್ರಸ್ಟ್, ವೀರೇಂದ್ರ ವೀರೇಂದ್ರ ಹೆಗ್ಗಡೆಯವರ ಟ್ರಸ್ಟ್, ಹಿಂದೂ ದೇವಾಲಯ ಅಲ್ಲ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ನಮ್ಮ ಹಿಂದೂಗಳ ದೇವಾಲಯ ಹಿಂದಿನ ಕಾಲದಲ್ಲೂ ಪೂರ್ವ ಕಾಲದಲ್ಲೂ ಇತ್ತು. ಆದರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಎಪ್ಪತ್ತೊಂದು ಎಪ್ಪತ್ತರಲ್ಲಿ ಜೈನ್ ಇನ್ಸ್ಟಿಟ್ಯೂಟ್ ಆಗಿದೆ. ಅವರ ಮಂದೇವರಂತೆ ಅದು.
ಅವರ ಮನೆ ದೇವರನ್ನು ಪೂಜೆ ಮಾಡ್ಲಿಕ್ಕೆ ನಾವು ಹೋದರೆ, ಕಾಣಿಕೆ ಉಂಡಿ ಹಾಕಿದರೆ ಯಾರಿಗೆ ಹೋಗುತ್ತೆ? ಅರ್ಥ ಮಾಡ್ಕೊಳ್ಳಿ ಜನತೆ. ನಾವೇನು ನಮ್ಮ ದೇವರು ನಮ್ಮ ದೇವರು ನಮ್ಮ ದೇವರು ಅಂತೇಳಿ ಅವ್ರು ತಗೊಂಡೋಗಿ ತಗೊಂಡೋಗಿ ದುಡ್ಡನ್ನು ಸುರಿತಾ ಇದ್ದೀವಿ. ಅಲ್ಲಿ ಆ ದುಡ್ಡು ಅವರ ಮನೆತನಕ್ಕೆ ಹೋಗ್ತದೆ. ಅಲ್ಲಿ ಬಂದಿರತಕ್ಕಂಥ ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯ ಅವೆಲ್ಲ ಎಲ್ಲೋದು? ಅವೆಲ್ಲ ಅವರು ಏನನ್ನು ಮಾಡ್ಕೊಂಡಿದ್ದಾರೆ, ಮಾಡ್ಕೊಂಡು ಆಸ್ತಿನ ಮಾಡ್ಕೊಂಡಿದ್ದಾರೆ, ಇನ್ನೊಂದು ಮಾಡ್ಕೊಂಡಿದ್ದಾರೆ. ಆದರೆ ನಮ್ಮ ಕರ್ನಾಟಕ ಜನತೆ, ನಮ್ಮ ದೇಶ ಜನತೆ ಹಾಕಿರ್ತಕ್ಕಂಥ ಉಂಡಿ ದುಡ್ಡನ್ನು ಯಾವುದೇ ಒಂದು ಸರ್ಕಾರಕ್ಕೆ ಕೊಡದೆ, ಕೊಡಬೇಕು ಅಂತ ನಾವು ಹೇಳ್ತಾ ಇಲ್ಲ, ಕೊಡದೆ ಅವರ ಆಸ್ತಿ ಮಾಡಿಕೊಂಡು ನಮ್ಮ ಸರ್ಕಾರನ ಕೊಂಡ್ಕೊಂಬ ಲೆಕ್ಕದಲ್ಲಿದ್ದಾರೆ. ಕೇಂದ್ರ ಸರ್ಕಾರನ ಕೊಂಡುಕೊಳ್ಳುವ ಲೆಕ್ಕದಲ್ಲಿ ಅವರು ಉಂಟು, ಅಷ್ಟು ಆಸ್ತಿ ಉಂಟು ಅವರಲ್ಲಿ, ಅವರ ಹೆಸರಲ್ಲಿ. ಅದಕ್ಕೆ ಕಾರ್ಯಕರ್ತರು ಯಾರು? ಮೀ, ನಾನೇ. ಅಂದರೆ ನಮ್ಮ ಕರ್ನಾಟಕ ಜನತೆ, ನಮ್ಮ ರಾಷ್ಟ್ರದ ಜನತೆ, ಇಡೀ ವಿಶ್ವದಲ್ಲೇ ಬರ್ತಕ್ಕಂಥ ದುಡ್ಡು, ಆ ದುಡ್ಡಿಗೆ ಲೆಕ್ಕ ಇಲ್ಲ, ಆ ದುಡ್ಡಿಗೆ ಲೆಕ್ಕನೇ ಇಲ್ಲ. ಏನು ಬೇಕಾದ್ರೂ ಹಗರಣ ಮಾಡ್ತಾರೆ, ಎಷ್ಟು ಜನ ಬೇಕಾದ್ರೂ ಬಡ್ದಾಕ್ತಾರೆ, ರೇಪ್ ಮಾಡ್ತಾರೆ, ರೇಪ್ ಮಾಡಿ ಹಾಕ್ತಾರೆ. ಅದಕ್ಕೆ ಪೊಲೀಸ್ ಸ್ಟಾಪ್ ಇಡಲೆಂದು ಭೀಮ ಬಂದಿದ್ದಾನೆ, ಮತ್ತೊಬ್ಬ ಮಲಯಾಳಿ ಸಾಕ್ಷಿ ಬಂದಿದ್ದಾನೆ. ಇದು ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್. ನಮಸ್ಕಾರ ಸ್ನೇಹಿತರೆ, ಇನ್ನೊಬ್ಬ ಮಲಯಾಳಿ ಬಂದಿದ್ದಾನೆ. ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ರಾತ್ರಿ ಮೂರು ಗಂಟೆ ಟೈಮಲ್ಲಿ ರಾತ್ರಿ ಮೂರು ಗಂಟೆ ಟೈಮಲ್ಲಿ ಒಬ್ಬ ಹೆಣ್ಣು ಮಗಳು ಅರೆಬೆತ್ತಲೆಯಿಂದ ಓಡ್ತಾ ಓಡ್ತಕ್ಕಂಥದ್ದನ್ನು ಅವನು ಕಣ್ಣಾರೆ ಕಂಡು, ಟ್ರಕ್ ಡ್ರೈವರ್ ಅವನು, ಯಾಕೆ ಏನಾಗಿದೆ ಅಂತ ಕೇಳಿದ್ರೆ, ಆ ಎಂಬ ಜೀವ ಉಳಿಸ್ ಜೀವ ಉಳಿಸ್ಕೊಂಬಕ್ಕೋಸ್ಕರ ಓಡ್ತಾ ಇರ್ತಕ್ಕಂಥ ಹೆಣ್ಮಗಳು ಅವರನ್ನು ದಿಕ್ಕು ತಪ್ಪಿಸಿದ್ದಾನೆ. ಅಂದರೆ ಅವನ ಅವನಿಗೆ ಫಾಲೋ ಮಾಡ್ಕೊಂಡು ಬಂದಿರ್ತಕ್ಕ ಆ ಹುಡುಗಿಯನ್ನು ಫಾಲೋ ಮಾಡ್ಕೊಂಡು ಬಂದಿರ್ತಕ್ಕಂಥವ್ರಿಗೆ ದಿಕ್ಕು ತಪ್ಪಿಸಿದ್ದಾನೆ ಆ ವಯ್ಯ. ಆ ಹುಡುಗಿ ಈ ಕಡೆ ಹೋಗಿಲ್ಲ, ಈ ಕಡೆ ಹೋಗಿದ್ದಾಳೆ ಅಂತೇಳಿ ದಿಕ್ಕು ತಪ್ಪಿಸಿ ಆ ಹುಡುಗಿನ ಸೇಫ್ ಮಾಡಿದ್ದಾನೆ. ಹಿಂಗೆ ಸ್ವಾಮಿ, ಇವತ್ತು ಎಸ್ I T ರಚನೆ ಆಯ್ತಲ್ಲ, ಒಂದು ಸಾಕ್ಷಿ ಜೊತೆಗೆ ಇನ್ನೊಂದು ಸಾಕ್ಷಿ ಬರೋದು. ಹಿಂಗೆ line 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 ಹಿಡಿದು ಸಾಕ್ಷಿ ಬಂದೇ ಬರ್ತವೆ, ಅದೇ ಊರಲ್ಲಿ ಬರ್ತವೆ.
ದೊಡ್ಡ ದನಿಗಳು, ಸಣ್ಣ ದನಿಗಳು, ಎದ್ರಿಕಂಡು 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 ಮನೆಗಿರ್ತಕ್ಕಂಥ ಸಾಕ್ಷಿಗಳು ಜೀವಂತವಾಗಿ ಲೈನ್ ಹಿಡಿದು ಬರ್ತವೆ. ಇದನ್ನು ಅರ್ಥ ಮಾಡ್ಕೋಬೇಕು ಕರ್ನಾಟಕ ಜನತೆ. ಒಬ್ರು ಯಾರೊಬ್ರು ಹೇಳ್ತಾ ಇದ್ರು ಏನಂತ, ಏ ದೇವಸ್ಥಾನ ಸರ್ಕಾರದ ಹಿಡಿತಕ್ಕೆ ಹೋದರೆ ಮುಜರಾಯಿ ಇಲಾಖೆ ಸ ಸೇರಿಸ್ಕೊಂಡ್ರೆ ಇಲ್ಲಿ ಬಡ ಜನಗಳಿಗೆ ಮತ್ತೆ ಒಂದು ಇದಕ್ಕೆ ಇನ್ಸ್ಟಿಟ್ಯೂಟ್ ಅಂದರೆ ಬಡ ಜನರಿಗೆ ಧರ್ಮಸ್ಥಳದ ಆಸ್ಪತ್ರೆ ಮತ್ತು ವಿದ್ಯಾ ವಿದ್ಯೆಯನ್ನು ಮಾ ದಾನ ಮಾಡ್ತಾರಲ್ಲ ಅಂಥವ್ರಿಗೆಲ್ಲ ಹೆಲ್ಪ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಸರ್ಕಾರಕ್ಕೆ ಹೋಗ್ಬಾರ್ದು, ಇದು ಇವ್ರ ಕೈಯಲ್ಲೇ ಇರಬೇಕು, ಇವ್ರ ಕೈಯಲ್ಲೇ ಇರಬೇಕಂತೆ. ಯಾವ ಥರ ಬೊಗಳೆ ಬಿಡ್ತಾನ ಅವಯ್ಯ ಸ್ವಾಮಿ. ತಿರುಪತಿ ತಿಮ್ಮಪ್ಪ ಸಣ್ಣ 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 ದೇವಸ್ಥಾನ ಮಸ್ತ್ ಇದ್ದಾವೆ, ಅವೆಲ್ಲ ಹೋಗಿದ್ದಾವೆ. ಆದರೆ ಏನಾದರೂ ಆಗೈತಾ? ಏನಾಗಿಲ್ಲ, ಕರೆಕ್ಟ್ ನಡ್ಕೊಂಡು ಹೋಗ್ತಾ ಇದ್ದಾವೆ. ಈ ದೇವಸ್ಥಾನದ ಆಡಳಿತ ಒಂದು ಫ್ಯಾಮಿಲಿಗೆ ಸೇರಿರೋದ್ರಿಂದಲೇ ಇಷ್ಟೆಲ್ಲ ಅನಾಹುತಗಳಿಗೆ ಕಾರಣ ಅಂತ ನಾನು ಹೇಳ್ತಾ ಇಲ್ಲ, ಇಡೀ ನಮ್ಮ ರಾಜ್ಯನೇ ಹೇಳ್ತಾ ಇದೆ. ನಿನಗೆ ಮಾತ್ರ ಅರ್ಥ ಆಗ್ತಿಲ್ಲ ಯಾಕಪ್ಪ? ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಕರ್ನಾಟಕ ಜನತೆಗೂ, ನಮ್ಮ ದೇಶದ ಜನತೆಗೂ, ನಮ್ಮ ತಿಮ್ಮರೊಡ್ಡಿ, ನಮ್ಮ ಗಿರೀಶ್ ಮಟ್ಟಣ್ಣವರ್ ಮತ್ತು ಎಮ್ ಡಿ ಸಮೀರ್ ಅವರು, ಜಯಂತರವರು ಮತ್ತು ನಮ್ಮ ಸೌಜನ್ಯ ಹೋರಾಟಗಾರರು ಎಲ್ಲ ಕಡೆಯವರಿಂದ ಕರ್ನಾಟಕ ಜನತೆಗೂ, ನಮ್ಮ ಲಾಯರ್ ಜೆ ಲಾಯರ್ ಸಾಹೇಬರಿಗೂ, ನಮ್ಮ ಮತ್ತು ಸಿದ್ದರಾಮಯ್ಯ ಸಾಹೇಬರಿಗೂ, ಎಲ್ಲ ನಮ್ಮ ದೇಶದಲ್ಲಿ ಯಾರು ನಮಗೆ ನಮ್ಮ ಹೋರಾಟಕ್ಕೆ ಎಲ್ಲ ಮಾಧ್ಯಮದ ಮುಖಾಂತರ, ಎಲ್ಲ ಯೂಟ್ಯೂಬ್ ಮುಖಾಂತರ ನಮಗೇನು ನ್ಯಾಯ ಕೊಡಿಸುವ ಒಂದು ಸಲುವಾಗಿ ಒತ್ತಡ ಹೇರಿರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ಸದಸ್ಯರಿಗೂ, ಪ್ರತಿಯೊಬ್ಬ ಮೆಂಬರಿಗೂ, ಪ್ರತಿಯೊಬ್ಬ ಪ್ರಜೆಗೂ, ನಮ್ಮ ದೇಶದ ಪ್ರಜೆಗೂ, ಪಕ್ಕದಲ್ಲಿರ್ತಕ್ಕಂಥ ಹೊರ ರಾಜ್ಯದ ಪ್ರಜೆಗೂ, ಪ್ರತಿಯೊಬ್ಬರಿಗೂ ಅವರಿಗೆ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ನಮ್ಮ ಹೋರಾಟಕ್ಕೆ ಸಪೋರ್ಟ್ ಮಾಡಿ. ನೂರಕ್ಕೆ ನೂರು ಪರ್ಸೆಂಟ್ ಜಯ ಸಿಗೋದೊಂದು ಗ್ಯಾರಂಟಿ. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗುತ್ತೆ ಅಂದ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ.